ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಎಲ್ಲ ತುಂಬ ಟೆನ್ಷನ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾಯ್ತಾ ಇದ್ದೀರಾ ಅಂತ ಗೊತ್ತಿತ್ತು. ಹಾಗಾಗಿ ಹೆಚ್ಚು ಕೊರೆಯೋದಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತಾನೋ ಲೈಕ್ ಮಾಡಿ ಅಂತಾನೋ ಅಂತ ನೇರವಾಗಿ ಕತೆಗೆ ಹೋಗೋಣ ಬನ್ನಿ. ರಕ್ತದ ಮಡುವಲ್ಲಿ ಬಿದ್ದಿದ್ದ ಋಷ್ನ ಕಂಡು ದಾಮಿನಿ ಪ್ರಜ್ಞೆ ಕಳೆದುಕೊಂಡರೆ ಋಷ್ ಎಂದು ಕಿರುಚುತ್ತಾ ಅವನ ಬಳಿ ಓಡುತ್ತಾಳೆ ಋತ್ವಿ. ಫರ್ಹಾನ್ನ ತಲೆಗೆ ಪೆಟ್ಟು ಬಿದ್ದದ್ದು ಕಂಡ ನಿವಿ ಕೂಡ ಪ್ರಜ್ಞೆ ಕಳೆದುಕೊಂಡು ರಸ್ತೆಗೆ ಉರುಳುತ್ತಾಳೆ. ಒಟ್ಟಿನಲ್ಲಿ ಮೂವರು ಪ್ರಾಣ ಸ್ನೇಹಿತರು ರಸ್ತೆಯ ಮೂರು ದಿಕ್ಕಿನಲ್ಲಿ ಬಿದ್ದಿದ್ದಾರೆ. ಫರ್ಹಾನ್ ಮತ್ತು ಲೋಹಿತ್ಗಿಂತ ಗಂಭೀರವಾಗಿ ಗಾಯಗೊಂಡಿರುವುದು ಋತ್ವಿಯ ಋಷ್ ಮಾತ್ರವೇ. ವಾಮನ್ ದಾಮಿನಿಯನ್ನು, ನಿವಿಯನ್ನು ಫರ್ಹಾನ್ನ ಅಮ್ಮ ಹಿಡಿದು ನಿಂತರೆ ರಸ್ತೆಯಲ್ಲಿ ಬಿದ್ದಿದ್ದ ಮೂವರು ಗೆಳೆಯರನ್ನು ನೋಡಲು ಇರುವುದು ಋತ್ವಿ ಒಬ್ಬಳೇ. ಆದರೆ ಅವಳು ಮೊದಲು ಓಡಿದ್ದೇ ತನ್ನ ಗಂಡನ ಬಳಿಗೆ. ಅವನು ಅರೆಪ್ರಜ್ಞೆಯಲ್ಲಿದ್ದಾನೆ. ಋಷ್ ಋಷ್ ಎನ್ನುತ್ತಾ ತನ್ನ ಹತ್ತಿರವೇ ರಸ್ತೆಯಲ್ಲಿ ಕುಸಿದ ಋತ್ವಿಯನ್ನೇ ನೋಡುವ ಸಲುವಾಗಿ ಕಣ್ಣು ತೆರೆದಿದ್ದನೇನೋ ಎನ್ನುವಂತೆ ಅವಳು ತನ್ನ ಬಳಿ ಬಂದ ಕೂಡಲೇ, ನನ್ನನ್ನು ಬಿಟ್ಟು ಹೋಗಬೇಡ ಕಣೆ ಇವಳೇ, ನನಗೆ ನಿನ್ನ ನಿನ್ನ ಜೊತೆ ಲೈಫ್ ಲಾಂಗ್ ಬದುಕುವ ಆಸೆ ಇದೆ ಎನ್ನುತ್ತಲೇ ಕಣ್ಣು ಮುಚ್ಚುತ್ತಾನೆ. ಅಷ್ಟೊತ್ತಿಗಾಗಲೇ ರಸ್ತೆಯಲ್ಲಿ ಓಡಾಡುತ್ತಿದ್ದ ಜನರೆಲ್ಲ ಅವರ ಸುತ್ತ ಸೇರುತ್ತಾರೆ. ಫರ್ಹಾನ್ ಮತ್ತು ಲೋಹಿತ್ ಇಬ್ಬರಿಗೂ ಪೆಟ್ಟು ಬಿದ್ದಿತ್ತಾದರೂ ಇಬ್ಬರಿಗೂ ಪ್ರಜ್ಞೆ ಇತ್ತು. ಆಕ್ಸಿಡೆಂಟ್ ನಡೆದದ್ದನ್ನು ಕಣ್ಣಾರೆ ಕಂಡರೂ ಗಾಯಾಳುಗಳ ಹತ್ತಿರ ಬಾರದೆ ವಿಡಿಯೋ ಮಾಡುತ್ತಾ ನಿಂತಿದ್ದ ಜನರನ್ನು ಕಂಡು, ದಯವಿಟ್ಟು ಯಾರಾದರೂ ಸಹಾಯ ಮಾಡೋಕ್ಕೆ ಬನ್ನಿ, ನಿಮ್ಮ ದಮ್ಮಯ್ಯ, ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ, ಇವರು ನನ್ನ ಗಂಡ, ಅವರಿಬ್ಬರು ನನ್ನ ಅಣ್ಣಂದ್ರು, ಅಲ್ಲಿ ನನ್ನ ಅತ್ತೆ ಮತ್ತು ಅತ್ತಿಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಎಂದು ಎಲ್ಲರಿಗೂ ಕೈ ಮುಗಿದು ಬೇಡುವ ಋತ್ವಿಯ ಸಹಾಯಕ್ಕೆ ಬಂದಿದ್ದು ರಿಚಿ. ಏನಾಯಿತು ಋತ್ವಿ? ಓ ಮೈ ಗಾಡ್, ಋಷಿ ಆಕ್ಸಿಡೆಂಟಾ? ಏನು ಜನಗಳು ನೀವೆಲ್ಲ, ಮನುಷ್ಯರು ಸಾಯ್ತಾ ಇದ್ರೆ ನೀವೆಲ್ಲ ಸುಮ್ಮನೆ ನಿಂತಿದ್ದೀರಾ ಎಂದು ಜೋರು ಮಾಡುತ್ತಾ ತನ್ನ ಕಾರ್ನಲ್ಲಿ ಋಷ್ಣ ಮಲಗಿಸಿ ರಸ್ತೆಯಲ್ಲಿ ಹೋಗುತ್ತಿದ್ದ ಬೇರೆ ಕಾರುಗಳನ್ನು ನಿಲ್ಲಿಸಿದ ರಿಚಿ ಅದರಲ್ಲಿ ಫರ್ಹಾನ್ ಮತ್ತು ಲೋಹಿತ್ನ ಮಲಗಿಸಿ ಉಳಿದವರನ್ನು ಸಹ ಕೂರಿಸಿ ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಹೋಗಲು ಹೇಳುತ್ತಾನೆ. ತನ್ನ ಮಡಿಲ ಮೇಲೆ ಋಷ್ಣ ತಲೆ ಇಟ್ಟುಕೊಂಡ ಋತ್ವಿ, ನಿನಗೇನು ಆಗಲ್ಲ ಋಷ್, ನಿನಗೇನು ಆಗೋಕೆ ನಾನು ಬಿಡಲ್ಲ, ನನ್ನ ಪ್ರಾಣ ಕೊಟ್ಟಾದರೂ ಸರಿಯೇ ನಿನ್ನನ್ನು ಉಳಿಸಿಕೊಳ್ತೀನಿ. ನೀನಿಲ್ಲದೆ ಹೋದರೆ ನನ್ನ ಅಸ್ತಿತ್ವವೇ ಇಲ್ಲ ಋಷ್, ನೀನು ನನ್ನ ಪ್ರಾಣ ಕಣೋ ಎಂದೆಲ್ಲ ಅಳುವಾಗ, ಕಾಮ್ ಡೌನ್ ಋತ್ವಿ, ಈ ಸಮಯದಲ್ಲಿ ನೀನು ಇಷ್ಟು ಎಮೋಷ್ನಲ್ ಆಗಬಾರ್ದು, ಮೇಲಾಗಿ ಧೃತಿಗೆಡಬಾರ್ದು, ಈ ಆಕ್ಸಿಡೆಂಟ್ ಹೇಗಾಯಿತು ಹೇಳು ಎನ್ನುವ ರಿಚಿ ಆಕ್ಸಿಡೆಂಟ್ ಹೇಗಾಯಿತು ಎನ್ನುವ ಮಾಹಿತಿ ಪಡೆದು ಪೊಲೀಸರಿಗೆ ಕರೆ ಮಾಡಿ ಆಕ್ಸಿಡೆಂಟ್ ಬಗ್ಗೆ ಮಾಹಿತಿ ನೀಡಿ ಗಾಯಾಳುಗಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿರುವುದಾಗಿ ಹೇಳುತ್ತಾನೆ.
ರಿಚಿ ಇದ್ದುದರಿಂದ ಯಾವುದೇ ವಿಚಾರಣೆ ಇಲ್ಲದೆ ದಾಖಲಾತಿ ಮತ್ತು ಮಾಹಿತಿ ಪಡೆಯದೆ ಮೂವರನ್ನು ಅಡ್ಮಿಟ್ ಮಾಡಿಕೊಳ್ತಾರೆ. ಫರ್ಹಾನ್ ಮತ್ತು ಲೋಹಿತ್ಗೆ ಗಂಭೀರ ಪೆಟ್ಟು ಬಿದ್ದಿಲ್ಲ ಎನ್ನುವುದು ಎಲ್ಲರಿಗೂ ಕಾಣುವ ಸತ್ಯವಾದರೆ ಪ್ರತಿಯೊಬ್ಬರ ಮನದಲ್ಲೂ ಇದ್ದ ಭಯವೊಂದೇ, ಅದು ಋಷ್. ಅವನ ಸ್ಥಿತಿಯೇ ಹಾಗಿತ್ತು. ಇತ್ತ ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದ ಋಷ್ಗೋಸ್ಕರ ಕಣ್ಣೀರು ಮಿಡಿಯುತ್ತಾ, ಅತ್ತ ಆಗಷ್ಟೇ ಪ್ರಜ್ಞೆಗೆ ಮರಳಿದ ನಿವಿ ಮತ್ತು ದಾಮಿನಿಯವರನ್ನು ಸಂಭಾಳಿಸುತ್ತಾ ವಾಮನ್ರವರಿಗೆ ಧೈರ್ಯ ಹೇಳುತ್ತಾ ಡಾಕ್ಟರ್ಗಳ ಹಿಂದೆಯೇ ಓಡಾಡುತ್ತಿದ್ದಳು ನಮ್ಮ ಋತ್ವಿ. ಅಪ್ಪಾಜಿ, ನೀವು ಮನೆಗೆ ಹೋಗಿ ದುಡ್ಡು ತಂದು ಬಿಡಿ, ಇಲ್ಲಿ ನಾನೇ ಎಲ್ಲವನ್ನು ನೋಡ್ತೀನಿ, ನೀವೇನು ಹೆದರಬೇಡಿ, ನನ್ನ ಗಂಡ ತುಂಬ ಸ್ಟ್ರಾಂಗ್, ಅವರಿಗೇನೂ ಆಗಲ್ಲ ಎಂದು ಅಳುತ್ತಳುತ್ತಲೇ ವಾಮನ್ರಿಗೆ ಸಮಾಧಾನ ಮಾಡುವ ಋತ್ವಿಗೆ, ಹೇ ಋತ್ವಿ, ದುಡ್ಡಿನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ನಾನು ದುಡ್ಡು ಕೊಡ್ತೀನಿ ಎನ್ನುತ್ತಾನೆ ರಿಚಿ. ಋತ್ವಿ, ಪರವಾಗಿಲ್ಲ ಸರ್, ಅದು ಅಪ್ಪಾಜಿ ಅಮ್ಮ ಇಬ್ಬರು ಮನೆಗೆ ಹೋಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅಪ್ಪಾಜಿ, ಎಲ್ಲರನ್ನು ಮನೆಯಲ್ಲಿ ಬಿಟ್ಟು ನೀವು ಮಾತ್ರ ಬನ್ನಿ ಎಂದಾಗ ದಾಮಿನಿ ಮತ್ತು ನಿವಿ ನಾವಿಬ್ಬರು ಹೋಗಲ್ಲ ಎಂದು ಹಠ ಹಿಡಿಯುತ್ತಾರೆ. ನಿವಿಯ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಋತ್ವಿ, ನೀನೀಗ ಸ್ಟ್ರೆಸ್ ತಗೋಬಾರ್ದು ಅಲ್ವಾ, ಈಗ ನೀನೊಬ್ಳೇ ಇಲ್ಲ, ಪಾಪು ಬೇರೆ ಇದೆ ಅತ್ತಿಗೆ, ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೋ. ನೀನೀಗ ಮನೆಗೆ ಹೋಗು, ಅಣ್ಣನಿಗೆ ಏನೂ ಆಗಲ್ಲ, ಬೆಳಗ್ಗೆ ಹೊತ್ತಿಗೆ ನಾನೇ ಕಾಲ್ ಮಾಡಿ ಅಣ್ಣ ಚೆನ್ನಾಗಿದ್ದಾರೆ ಅಂತ ಹೇಳ್ತೀನಿ, ಇಲ್ಲೇ ಇದ್ದರೆ ನಿನಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಅದಕ್ಕೆ ನೀನು ಮತ್ತೆ ಅಮ್ಮ ಹೋಗಿ, ನಾನು ಮತ್ತೆ ಅಪ್ಪಾಜಿ ಇಲ್ಲಿ ಎಲ್ಲವನ್ನು ಮ್ಯಾನೇಜ್ ಮಾಡ್ತೀವಿ ಎಂದು ನಿವಿಯನ್ನು ಒಪ್ಪಿಸಲು ನೋಡಿ ಸೋತು ದಾಮಿನಿಯವರನ್ನು ಸಹ ಒಪ್ಪಿಸಲು ಸೋಲುತ್ತಾಳೆ. ಆಗ ವಾಮನ್, ಹೆದರಬೇಡ ಮಗಳೇ, ನಮಗೇನೂ ಆಗಲ್ಲ, ನಮ್ಮ ಸಲುವಾಗಿ ನಿನ್ನ ಕಾಳಜಿ ಅರ್ಥ ಆಗುತ್ತೆ ನಮಗೆ, ಆದರೆ ಈ ಸ್ಥಿತಿಯಲ್ಲಿ ನಿನ್ನನ್ನು ಒಬ್ಬಳನ್ನೇ ಬಿಟ್ಟು ಹೋಗುವ ಧೈರ್ಯ ನಮಗಿಲ್ಲ. ಒಮ್ಮೆ ಋಷ್ಗೆ ಏನೂ ಆಗಿಲ್ಲ ಅಂತ ಹೇಳಿಬಿಡ್ಲಿ, ಆಗಲೇ ನಮಗೂ ಸಮಾಧಾನ ಎನ್ನುತ್ತಾರೆ. ಹೇಳಿದಂತೆಯೇ ಎಲ್ಲವನ್ನು ಮ್ಯಾನೇಜ್ ಮಾಡ್ತಾ ಇದ್ದಿದ್ದು ಋತ್ವಿಯೇ. ರಿಚಿ ಕೂಡ ಅವಳ ಸಹಾಯಕ್ಕೆ ಇದ್ದರೂ ಡಾಕ್ಟರ್ ಹತ್ರ ಮಾತಾಡ್ತಾ ಇದ್ದಿದ್ದು, ಫರ್ಹಾನ್ಗೆ ಬೇಕಾದ ರಕ್ತ ಅರೇಂಜ್ ಮಾಡಿದ್ದು ಕೂಡ ಅವಳೇ. ಡಾಕ್ಟರ್ ಬಂದು ಈ ಗುಂಪಿನ ರಕ್ತ ಬೇಕು, ನಮ್ಮಲ್ಲಿ ಸ್ಟಾಕ್ ಇಲ್ಲ ಎಂದ ಕೂಡಲೇ ತನ್ನ ಕಾಲೇಜಿನ ಸಹಪಾಠಿಗಳ ಗುಂಪಿಗೆ ಕರೆ ಮಾಡಿ ಮೆಸೇಜ್ ಮಾಡಿ ವಿಷಯ ತಿಳಿಸಿ ಹತ್ತು ನಿಮಿಷಕ್ಕೆ ರಕ್ತದ ವ್ಯವಸ್ಥೆ ಮಾಡ್ತಾಳೆ ಋತ್ವಿ. ಮುಕ್ಕಾಲು ಗಂಟೆಯ ನಂತರ ಆಚೆಗೆ ಬರುವ ಡಾಕ್ಟರ್, ಲೋಹಿತ್ಗೆ ಪೆಟ್ಟಾಗಿದೆ, ಕಾಲಿನ ಮೂಳೆ ಫ್ರ್ಯಾಕ್ಚರ್ ಆಗಿದೆ, ಹಾಗೆ ಫರ್ಹಾನ್ಗೂ ಸಾಕಷ್ಟು ಪೆಟ್ಟು ಬಿದ್ದಿದೆ, ಅವನಿಗೂ ಕಾಲಿನ ಮೂಳೆ ಮುರಿದಿದೆ, ಆದರೆ ಇಬ್ಬರ ಪ್ರಾಣಕ್ಕೂ ಯಾವ ಅಪಾಯವಿಲ್ಲ ಎನ್ನುತ್ತಾರೆ. ಆದರೆ ಋಷ್ಗೆ ಮಾತ್ರ ಈಗಲೇ ಅವರ ಬಗ್ಗೆ ಏನನ್ನು ಹೇಳಲು ಸಾಧ್ಯವಿಲ್ಲ. ತಲೆಗೆ, ಕಾಲಿಗೆ, ಬೆನ್ನಿಗೆ ಬಹಳವೇ ಪೆಟ್ಟು ಬಿದ್ದಿದೆ, ಅಂಗಾಂಗಗಳ ಡ್ಯಾಮೇಜ್ ಆಗಿರುವ ಸಾಧ್ಯತೆ ಇದೆ ಎಂದಾಗ ದಾಮಿನಿ ಗೊಳೋ ಎಂದು ಅಳಲು ಶುರು ಮಾಡಿದರೆ ವಾಮನ್ ಕುಸಿದಂತೆ ಕೂರುತ್ತಾರೆ. ಆದರೆ ಋತ್ವಿ, ನನ್ನ ಗಂಡನ ಪ್ರಾಣ ಒಂದನ್ನು ಉಳಿಸಿಕೊಡಿ ಸಾಕು, ಅವರು ಹೇಗೆ ಇದ್ರೂ ನಾನು ಅವರನ್ನು ನೋಡಿಕೊಳ್ತೀನಿ, ನನ್ನ ಗಂಡ ಕುಂಟ ಕುರುಡ ಏನೇ ಆದರೂ ನಾನೇ ಅವರಿಗೆ ಆಸರೆಯಾಗಿ ಇರ್ತೀನಿ, ಒಟ್ಟಿನಲ್ಲಿ ನನಗೆ ನನ್ನ ಗಂಡ ಭಾರವಲ್ಲ ಎಂದು ದೃಢವಾಗಿ ಹೇಳುತ್ತಾಳೆ.
ಕೆಲ ಹೊತ್ತಿನ ಬಳಿಕ ಮತ್ತೆ ಆಚೆಗೆ ಬರುವ ಡಾಕ್ಟರ್ ಋಷ್ಗೆ ರಕ್ತದ ಅಗತ್ಯವಿದೆ ಎಂದಾಗ, ಹೋ ಗಾಡ್, ನಂದು ಮತ್ತು ಅವನದು ಒಂದೇ ಗುಂಪು ಋತ್ವಿ, ಬಟ್ ನಾನು ಡ್ರಿಂಕ್ಸ್ ಮಾಡಿದ್ದೀನಿ ಎಂದು ಅಸಹಾಯಕತೆ ವ್ಯಕ್ತಪಡಿಸುವ ರಿಚಿಗೆ, ಪರವಾಗಿಲ್ಲ ಸರ್, ನಂದು ಅದೇ ಗುಂಪಿನ ರಕ್ತ, ನಾನೇ ಕೊಡ್ತೀನಿ ಎನ್ನುತ್ತಾ ಋಷ್ಗೆ ತಾನೇ ರಕ್ತವನ್ನು ಸಹ ಕೊಡುತ್ತಾಳೆ ನಮ್ಮ ಋತ್ವಿ. ಆಮೇಲೆ ಏನಾದರೂ ಸಹಾಯ ಬೇಕಾದರೆ ಹಿಂಜರಿಕೆ ಇಲ್ಲದೆ ಕರೆ ಮಾಡು ಋತ್ವಿ ಎಂದ ರಿಚಿ ಮನೆಗೆ ಹೋದರೆ ಮೊದಲು ಫರ್ಹಾನ್ನ ಅಮ್ಮ, ನಂತರ ಧಾಮಿನಿ, ನಿವಿ, ವಾಮನ್ ಎಂದು ಒಬ್ಬೊಬ್ಬರಾಗಿ ಆಯಾಸದ ನಿದ್ರೆಗೆ ಜಾರಿದರೆ ಆಸ್ಪತ್ರೆಯ ಮುಂಭಾಗದಲ್ಲಿದ್ದ ಗಣೇಶನ ಮೂರ್ತಿಯ ಎದುರು ಮಂಡಿಯೂರಿ ಕುಳಿತ ಋತ್ವಿ, ಅಬ್ಬಾ ಎಷ್ಟು ಕಿಲಾಡಿ ಅಲ್ವಾ ದೇವ್ರೆ ನೀನು, ಹೀಗೆ ಕೊಟ್ಟು ಹಾಗೆ ಕಿತ್ಕೊಂಡ್ಬಿಟ್ಟೆ ಅಲ್ಲ, ನಿನಗೆ ಇದು ಸರಿ ಅನ್ಸುತ್ತಾ? ಹಾಗಾದರೆ ನನ್ನ ಹಣೆಯಲ್ಲಿ ಸಂತೋಷ ನೆಮ್ಮದಿ ಅನ್ನೋದನ್ನೇ ಬರ್ದಿಲ್ವ ದೇವ್ರೆ ನೀನು? ನಾನು ಸ್ವಲ್ಪ ಚೆನ್ನಾಗಿರ್ತೀನಿ ನಗ್ತೀನಿ ಅಂದರೆ ನೀನು ಸಹಿಸಲ್ಲ ಅಲ್ವಾ? ಪರವಾಗಿಲ್ಲ ಬಿಡು, ಆದರೆ ನನ್ನ ಗಂಡನನ್ನು ಉಳಿಸಿಕೊಟ್ಟು ಬಿಡು ಸಾಕು. ಇದುವರೆಗೂ ನಾನು ಏನೇ ಕೇಳಿದರೂ ನೀನು ಕೊಟ್ಟಿಲ್ಲ, ಅಟ್ಲೀಸ್ಟ್ ಇದೊಂದು ಆಸೆಯನ್ನು ಈಡೇರಿಸಿ ಬಿಡು ಸಾಕು. ನನ್ನ ಗಂಡ ಉಳಿದ ಮರುಕ್ಷಣವೇ ನನ್ನ ಉಸಿರು ನಿಂತರೂ ನನಗೆ ಚಿಂತೆ ಇಲ್ಲ, ಅಕಸ್ಮಾತ್ ಅವರಿಗೇನಾದರೂ ಆದರೆ ನಾನು ಸಹ ಉಳಿಯಲ್ಲ ಎಂದು ಮನದಲ್ಲೇ ಹರಕೆ ಕಟ್ಟಿಕೊಳ್ಳುತ್ತಾಳೆ. ಹಾಗೆ ಎಲ್ಲರೂ ಮಲಗಿದರೂ ಇಡೀ ರಾತ್ರಿ ಒಂದು ಕ್ಷಣವೂ ಕಣ್ಣು ಮುಚ್ಚಲಿಲ್ಲ ಋತ್ವಿ. ಮಾರನೆಯ ದಿನ ಬೆಳಗ್ಗೆಯ ಹೊತ್ತಿಗೆ ಎಲ್ಲರಿಗೂ ಕಾಫಿ ಕೊಟ್ಟು ಎಬ್ಬಿಸುವ ಋತ್ವಿ, ಅತ್ತಿಗೆ ನೀನು ಮತ್ತೆ ಅಮ್ಮ ಮನೆಗೆ ಹೋಗಿ ಫ್ರೆಶ್ ಆಗಿ ಬನ್ನಿ, ಹೇಗೋ ಅಣ್ಣನಿಗೆ ಯಾವ ತೊಂದರೆ ಇಲ್ಲ ಅಂತ ತಿಳಿದಿದೆ ಅಲ್ವಾ, ಮತ್ತೇನು ನಿಶ್ಚಿಂತೆಯಿಂದ ಹೋಗಿ ಬನ್ನಿ ಎಂದು ಅವರಿಬ್ಬರ ಜೊತೆಗೆ ವಾಮನ್ ದಂಪತಿಯನ್ನು ಸಹ ಕಳುಹಿಸಿಕೊಡುತ್ತಾಳೆ. ಫರ್ಹಾನ್ ಮತ್ತು ಲೋಹಿತ್ನ ನೋಡಲು ಅವಕಾಶ ಕೊಟ್ಟಾಗ ತಾನೇ ಅವರಿಬ್ಬರ ಬಳಿಗೆ ಹೋಗುವ ಋತ್ವಿ, ನನ್ನ ಗಂಡನಿಗೆ ಏನಾಗಿಲ್ಲ ಅಣ್ಣ, ನೀವೇನು ಯೋಚನೆ ಮಾಡಬೇಡಿ, ಹಾಗೆ ನೀವಿಬ್ಬರು ಇನ್ನೆರಡು ದಿನ ಆಸ್ಪತ್ರೆಯಲ್ಲಿ ಇದ್ದರೆ ಸಾಕು ಅಂತ ಹೇಳಿದ್ದಾರೆ ಎಂದು ಇಬ್ಬರನ್ನು ಅಣ್ಣ ಎಂದೇ ಮಾತನಾಡಿಸಿ ಬರ್ತಾಳೆ. ಮರಳಿ ಆಸ್ಪತ್ರೆಗೆ ಬಂದ ವಾಮನ್ ದಂಪತಿ ಮತ್ತು ನಿವಿ, ನೀನು ಮನೆಗೆ ಹೋಗಿ ಫ್ರೆಶ್ ಆಗಿ ಬಾ ಎಂದಾಗ ದೇವರ ಹತ್ತಿರ ಬೇಡುವ ಸಲುವಾಗಿ ಬೆಳಗ್ಗೆಯೇ ಇಲ್ಲೇ ಕೈಕಾಲು ಮುಖ ತೊಳೆದೆ ಎಂದ ಋತ್ವಿ ಅವರೆಲ್ಲ ಎಷ್ಟೇ ಬಲವಂತ ಮಾಡಿದ್ರೂ ತಿಂಡಿ ಮಾತ್ರ ಮುಟ್ಲಿಲ್ಲ. ಅವಳ ಗಂಡ ಸಾವು ಬದುಕಿನ ನಡುವೆ ಹೋರಾಡುತ್ತಿರುವಾಗ ಆ ಹುಡುಗಿಯ ಗಂಟಲಲ್ಲಿ ತಿಂಡಿ ತಾನೇ ಹೇಗೆ ಇಳಿಬೇಕು ಅಲ್ವಾ? ಕೆಲ ಹೊತ್ತಿನ ನಂತರ ಋಷ್ಣ ಹೆಲ್ತ್ ರಿಪೋರ್ಟ್ ಹಿಡಿದು ಬರುವ ಡಾಕ್ಟರ್, ಅವರಿಗೆ ಎರಡು ಕಿಡ್ನಿ ಫುಲ್ ಡ್ಯಾಮೇಜ್ ಆಗಿದೆ, ಅರ್ಜೆಂಟಾಗಿ ಕಿಡ್ನಿ ಕಸಿ ಮಾಡಲೇಬೇಕು, ಹಾಗಾಗಿ ಕಿಡ್ನಿಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಬೇಗ ಅವರಿಗೆ ಹೊಂದುವ ದಾನಿಗಳು ಅಥವಾ ಕಿಡ್ನಿ ಸಿಕ್ಕರೆ ಅವರು ಉಳಿಯುವ ಸಾಧ್ಯತೆ ಇದೆ ಎಂದಾಗ ಒಡನೆಯೇ ಸರ್ ನಾನು ಕಿಡ್ನಿ ಕೊಡ್ತೀನಿ, ನನ್ನನ್ನು ಟೆಸ್ಟ್ ಮಾಡಿ ಎನ್ನುವ ಋತ್ವಿಯ ಮಾತಿಗೆ ಹುಬ್ಬೇರಿಸುವ ಡಾಕ್ಟರ್, ಕಿಡ್ನಿ ಕೊಡುವುದು ಅಂದರೆ ಏನು ತಮಾಷೆ ಅಂತ ತಿಳಿದಿದ್ದೀರಾ ನೀವು ಎಂದು ಗದರಲು ವಾಮನ್, ನಿವಿ ಸೇರಿದಂತೆ ಎಲ್ಲರೂ ಹಾಗೆಯೇ ತನ್ನನ್ನು ನೋಡುವಾಗ, ನಾನು ಸಹ ಸೈನ್ಸ್ ಸ್ಟೂಡೆಂಟ್ ಸರ್, ಒಬ್ಬ ಮನುಷ್ಯ ಬದುಕಲು ಒಂದು ಕಿಡ್ನಿ ಸಾಕು ಎನ್ನುವುದು ನನಗೂ ಕೂಡ ತಿಳಿದಿದೆ.
ಗಂಡ ಹೆಂಡತಿ ಅಂದಮೇಲೆ ಎಲ್ಲವನ್ನು ಹಂಚಿಕೊಳ್ಬೇಕು ಅಲ್ವಾ? ಅವರ ಸುಖದಲ್ಲಿ ಜೊತೆಗಿದ್ದ ನಾನು ಅವರ ಕಷ್ಟಕ್ಕೂ ಹೆಗಲು ನೀಡಲು ಸಿದ್ಧ. ನೀವು ಅವರಿಗೆ ಹೊಂದಿಕೆಯಾಗುವ ಕಿಡ್ನಿ ಹುಡುಕುವ ಹೊತ್ತಿಗೆ ಅವರಿಗೇನಾದರೂ ಅಪಾಯ ಆದರೆ ನಾನೇನು ಮಾಡಲಿ? ಸಾಯುವವರಿಗೆ ರಕ್ತ ಕೊಡಲು ಹಿಂದೆ ಮುಂದೆ ನೋಡುವ ನಮ್ಮ ಜನ ಕಿಡ್ನಿ ಕೊಡ್ತಾರಾ? ನನಗೆ ಅಂತ ನನ್ನ ಗಂಡನನ್ನು ಬಿಟ್ಟು ಮತ್ಯಾರೂ ಇಲ್ಲ. ಅಲ್ಲದೆ ಮುಂದೊಂದು ದಿನ ನನಗೇನಾದರೂ ಹೆಚ್ಚು ಕಮ್ಮಿ ಆದರೂ ನನಗಾಗಿ ಅಳಲು ಇರುವುದೇ ಕೆಲವು ಮಂದಿ. ಆದರೆ ನನ್ನ ಗಂಡ ಎಷ್ಟೋ ಜನರ ಆಶ್ರಯದಾತ, ಎಷ್ಟೋ ಜನರ ಅನ್ನದಾತ. ಅವರಿಗೆ ಏನೂ ಆಗಬಾರ್ದಷ್ಟೇ ಎಂದು ದೃಢವಾಗಿ ಹೇಳುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಚಿಕ್ಕದಾಯಿತು ದೊಡ್ಡದಾಯಿತು ಅಂತ ಕಂಪ್ಲೇಂಟ್ ಮಾಡಬೇಡಿ ಅಂತ ಮೊದಲೇ ಹೇಳಿದ್ದೀನಿ. ಪುಟ್ಟ ಮಗುನ ಇಟ್ಕೊಂಡು ನಾನು ಸಂಚಿಕೆಗಳು ಹಾಕ್ತಾ ಇರೋದು ನನ್ನ ಪ್ರಕಾರ ದೊಡ್ಡ ವಿಷಯ. ಆದರೂ ನೀವು ಸಂಚಿಕೆ ಚಿಕ್ಕದಾಯಿತು ಅನ್ನೋದು, ಇನ್ನೂ ದೊಡ್ಡದಾಗಿ ಹಾಕಿ ಅಂತ ಹೇಳೋದು, ದಿನಕ್ಕೆ ಎರಡು ಮೂರು ಎಪಿಸೋಡ್ ಹಾಕಿ ಅನ್ನೋದು, ಇದೆಲ್ಲ ನನಗೆ ಸತ್ಯವಾಗ್ಲೂ ಇಷ್ಟವಾಗಲ್ಲ. ಈ ಥರ ಫೋರ್ಸ್ ಮಾಡ್ತಾಯಿದ್ರೆ ನನಗೆ ಇರಿಟೇಟ್ ಆಗುತ್ತೆ. ಆಮೇಲೆ ನಾನು ಒಂದು ಎಪಿಸೋಡ್ ಆಗಲಿ ಕಥೆನೇ ಹಾಕಲ್ಲ. ಚಾನಲ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಅನ್ನೋದಕ್ಕೋಸ್ಕರ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಆದರೂ ಒಂದು ದಿನಕ್ಕೆ ಎರಡು ಕತೆನೂ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸಾಧಾರಣವಾಗಿ ಎರಡು ಕತೆನೂ ಮಿಸ್ ಮಾಡದೆ ಹಾಕ್ತಾಯಿದ್ದೀನಿ. ಆದರೂ ನೀವು ಚಿಕ್ಕದು ದೊಡ್ಡದು ಅಂತ ಹೇಳಿದಾಗ ನನಗೂ ಕೂಡ ಕೋಪ ಬರುತ್ತೆ. ಅದರಲ್ಲೂ ನಾನು ನನ್ನ ಸಮಸ್ಯೆನ ಹೇಳ್ಕೊಂಡ್ಮೇಲೂ ನೀವು ಇದೇ ಥರ ಕಮೆಂಟ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಾನು ಇನ್ಮೇಲೆ ಕತೆಗಳನ್ನೇ ಹಾಕಲ್ಲ.